R C B Punjab final ಪಂದ್ಯ ಯಾವಾಗ, ಎಷ್ಟು ಗಂಟೆಗೆ ಶುರುವಾಗಲಿದೆ ಲೈವ್? ಇಲ್ಲಿದೆ ನೋಡಿ ಸಂಪೂರ್ಣ ಮಾಹಿತಿ. ಜೂನ್ ಮೂರನೇ ತಾರೀಕು ಅಹಮದಾಬಾದ್ನಲ್ಲಿ I P L final ನಡೆಯಲಿದೆ. R C B versus Punjab. Punjab ತಂಡ ಮುಂಬೈ ತಂಡವನ್ನು ಧೂಳಿಪಟ ಮಾಡಿ ಬರ್ತಿದೆ. ಆರ್ ಸಿ ಬಿ ಪಂಜಾಬ್ ತಂಡವನ್ನು ಸೋಲಿಸಿ ಆವಾಗಲೇ ಫೈನಲಲ್ಲಿ ಕುತ್ಕೊಂಡಿದೆ. ಈ ಒಂದು ಪಂದ್ಯ ಯಾವಾಗ, ಎಲ್ಲಿ, ಎಷ್ಟು ಗಂಟೆಗೆ ಶುರುವಾಗುತ್ತೆ, ನಾನು ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ಇದು I P L two thousand twenty ಫೈವ್ನ final match. R C B ಇದುವರೆಗೂ I P L ಗೆದ್ದಿಲ್ಲ, ಪಂಜಾಬು ಕೂಡ I P L ಗೆದ್ದಿಲ್ಲ. ಈ ಸಲ I P ಎಲ್ನಲ್ಲಿ ಹೊಸ ಚಾಂಪಿಯನ್ಸ್ ನಾವು ನೋಡಬಹುದು. ಮ್ಯಾಚ್ ಇರೋದು ಜನವರಿ ಮೂರನೇ ತಾರೀಕಲ್ಲ ಗುರು, ಜೂನ್ ಮೂರನೇ ತಾರೀಕು ಏಳುವರೆ ಪಿ ಎಮ್ಗೆ ಮ್ಯಾಚ್ ಇದೆ. R C B versus P B K S. Winning probability ನೋಡೋದಾದರೆ R C B fifty two percent ಇದೆ, ಪಂಜಾಬ್ ಫಾರ್ಟಿ ಏಯ್ಟ್ ಪರ್ಸೆಂಟ್ ಇದೆ. ಯಾರು ಟಾಸ್ ಗೆದ್ದು ಚೇಸಿಂಗ್ ಮಾಡ್ತಾರೋ ಅಥವಾ ಚಾಸ್ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿ ಟೂ ಟ್ವೆಂಟಿ ಹೊಡಿತಾರೋ ಆ ತಂಡ ಗೆಲ್ಲೋದಂತೂ ಗ್ಯಾರಂಟಿ, ಬರೆದಿಟ್ಕೊಳ್ಳಿ. I P L two thousand twenty five final match ಅಂತೂ ಸಖತ್ತಾಗಿರುತ್ತೆ. ಜೂನ್ ಮೂರನೇ ತಾರೀಕು ಅಹಮದಾಬಾದ್ನಲ್ಲಿ ಬಿಗ್ಗೆಸ್ಟ್ ಸ್ಟೇಡಿಯಂನಲ್ಲಿ ಫೈನಲ್ ಮ್ಯಾಚು. ಏಳುವರೆ ಪಿ ಎಮ್ಗೆ ಮ್ಯಾಚ್ ನಡೆಯುತ್ತೆ. ಆರ್ ಸಿ ಬಿ ಅಭಿಮಾನಿಗಳೆಲ್ಲರೂ ಕೂಡ ಕಾಯ್ತಾ ಇರಿ. ಈ ಸಲ ಆರ್ ಸಿ ಬಿ ಕಪ್ ಗೆಲ್ಲುತ್ತೆ. ಈ ಸಲ ಕಪ್ ನಮ್ಮದೇ. ಜೈ ಆರ್ ಸಿ ಬಿ. ಇದು ಇವತ್ತಿನ ಡೀಟೇಲ್ಸ್.